ಬ್ಲಿಂಕ್ ಆಗ್ತಾಯ್ತಾ? ಇಲ್ಲಿವರೆಗೂ ನಾನು ಸಾವಿರಾರು ರೂಪಾಯಿ ಯೂಟ್ಯೂಬಿಗೆ ಖರ್ಚು ಮಾಡ್ಬಿಟ್ಟಿದ್ದೀನಿ, ಒಂದ್ ರೂಪಾಯಿ ಇನ್ನೂ ವಾಪಸ್ ಬಂದಿಲ್ಲ. ಬರುತ್ತೆ ಅಂತಾನೆ ಮಾಡ್ತಾ ಇಲ್ಲ, ಏನೋ ನನ್ನ ಖುಷಿಗೋಸ್ಕರ ಮಾಡ್ತಾ ಇದ್ದೀನಿ. ಈ ತರ ಹೇಳೋರು ನೆಕ್ಸ್ಟ್ ಜನ ನೋಡಿಲ್ಲ ಅಂತ ಅನ್ಕೊಂತ ಇರ್ತೀರಾ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರು ಹೇಗಿದ್ದೀರಾ? ಇನ್ನೊಂದು ಹೊಸ ವ್ಲಾಗ್ಗೆ ಸುಸ್ವಾಗತ. ನಾನೇ ನಿಮ್ಮ ವಿಂಟೇಜ್ ಕನ್ನಡಿಗ.
ಇವ ಯಾರೇ?
ಎಲ್ಲ ಹಾಳಾಗೋಗಿದ್ದ ಇಷ್ಟ ದಿನ ಅಂತ ಅನ್ಕೊಂತ ಇರ್ತೀರಾ ಅಣ್ಣ.
ಊಟ ಮಾಡಿ ಮೂರ್ ದಿನ ಆಯ್ತಣ್ಣ, ಏನ ಇದ್ರೆ ಹಾಕಣ.
ಇವತ್ತು ರಿವ್ಯೂ ಮಾಡ್ತಾ ಇರೋ ಗಾಡಿ R one five V four. ತುಂಬಾ ಜನ ಕೇಳಿದ್ರಿ ಎಂ ಟಿ ಆದ್ಮೇಲೆ ಆರ್ ಒನ್ ಫೈವ್ ರಿವ್ಯೂ ಮಾಡಿ ಅಂತ. ನೆಕ್ಸ್ಟ್ ಡೇನೆ ಮಾನ್ಸೂನ್ ರೈಡ್ ಮಾಡಿದೀನಿ, ಅದಾದ್ಮೇಲೆ ಆರ್ ಒನ್ ಫೈವ್ ರಿವ್ಯೂ ಮಾಡ್ತಾ ಇದ್ದೀನಿ. ಯಾರನ್ನ ಎತ್ತಬೇಕು?
ಅಲ್ಲ, ಅಲ್ಲಿ ಏನೋ ತಾವು ಇದು ಮಾಡ್ಬೇಕು.
ಇದು ಅಂದ್ರೆ ಇದಕ್ಕೇನು ಹೆಸರೇ ಇಲ್ವಾ?
Emotional damage.
Balloon ಇಲ್ಲೇ ಸಿಗ್ತದವ್ರಿ.
ಆಹಾ ಮಳವಳ್ಳಿ, ನನ್ನ ಬಗ್ಗೆ ಅಯ್ಯೋ ನೀನು ಒಬ್ಬನಾದ್ರೂ ಇದೆಯಲ್ಲ.
ಯಾವ ತರ ಯಾವಾಗ್ಲಾರು ಬಂಕಿಗೆ ಹೋಗ್ಲಿ ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸೋದ್ರಲ್ಲಿ ಏನೋ ಒಂಥರ ಮಜಾ ಇದೆ. ಬರೀ ನೂರ ಐವತ್ತೈದು ಸಿ ಸಿಗೆ ಯಮಹದಲ್ಲಿ quick shifter, traction control, riding modes ಎಲ್ಲಾನು ಇನ್ಕ್ಲೂಡ್ ಮಾಡಿಕೊಟ್ಟಿದ್ದಾರೆ.
ಓಕೆನಾ?
ಹದಿನಾಲ್ಕು ಪಾಯಿಂಟ್ ಎರಡು ನ್ಯೂಟನ್ ಮೀಟರ್ ಟಾರ್ಕ್ ನ ಕೊಟ್ಟಿದ್ದಾರೆ. ಹದಿನೆಂಟು ಬಿ ಎಚ್ ಪಿ ಪವರ್ ನ ಪ್ರೊಡ್ಯೂಸ್ ಮಾಡುತ್ತೆ. ಇದರಲ್ಲಿ ಮುಂದೆ hundred bar eighty seventeen inch wheel ನ ಕೊಟ್ಟಿದ್ದಾರೆ. ಹಿಂದೆಗಡೆ one forty bar seventy seventeen inch wheel ಕೊಟ್ಟಿದ್ದಾರೆ. ಆದ್ರೆ ಈಚೆಯಿಂದ ನೋಡ್ತಾ ಇದ್ರೆ ತುಂಬಾ ಜನಕ್ಕೆ ಬಲ್ಕಿ ತರ ಕಾಣಿಸುತ್ತೆ ಗಾಡಿ. ಓಡ್ಸಕ್ಕೇನು ತುಂಬಾ ಲೈಟ್ ವೆಯ್ಟ್ ಆಗಿದೆ. ಈ ಗಾಡಿ ಇಂಜಿನ್ ವಿಷಯಕ್ಕೆ ಬಂದ್ರೆ ನೂರ ಐವತ್ತೈದು C C single cylinder liquid cooled engine ಕೊಟ್ಟಿದ್ದಾರೆ.
ಒಂದು ಎರಡು ವರ್ಷದಿಂದ ತಗೊಬೇಕು ಅಂತ ಇತ್ತು. ಅದರಲ್ಲಿ ಸೆವೆನ್ ಕಲರ್ಸ್ ಇತ್ತು. ಅದರಲ್ಲಿ ನಾನು ಇದನ್ನೇ ಚೂಸ್ ಮಾಡಿದೆ, ಯಾಕಂದ್ರೆ ವೈಟ್ ಚೆನ್ನಾಗಿದೆ.
ಇದು ಗ್ರೌಂಡ್ ಕ್ಲಿಯರೆನ್ಸ್ ಆಲ್ಮೋಸ್ಟ್ ಕಮ್ಮಿನೇ ಇದೆ, ಒನ್ ಸೆವೆಂಟಿ ಎಂ ಎಂ. ಯಾಕೆ ಅಂತಂದ್ರೆ ಈ ಸ್ಪೋರ್ಟ್ಸ್ ಬೈಕ್ ಆಗಿರೋದ್ರಿಂದ ಇದಕ್ಕೆ ಗ್ರೌಂಡ್ ಕ್ಲಿಯರೆನ್ಸ್ ಕಮ್ಮಿನೇ ಇದೆ. It's totally made for a track. ಈ ಗಾಡಿನ ಟ್ರ್ಯಾಕ್ ಮಷಿನ್ ಅಂತಾನೆ ಕರೀತಾರೆ. ಇಲ್ಲಿರೋ ಹಂಸ್ಗಳನ್ನೆಲ್ಲ ಕಿತ್ತಾಕ್ಬಿಟ್ಟವ್ರೆ ಗುರು, ನಾನು ರಿವ್ಯೂ ಮಾಡ್ತೀನಿ ಅಂತ.
Congratulation brother.
ಏನ್ ಬೊಂಬಾಟಾಗಿದೆ ಗುರು ಗಾಡಿ ಲೀನ್ ಮಾಡಕ್ಕೆ. ಬ್ರೇಕಿಂಗು ಮಾತ್ರ ಅಷ್ಟೇ ಪರ್ಫೆಕ್ಷನ್ ಆಗಿದೆ.
This is sudden surprise to me also.
ಆ ಏನಿದೆ ಗುರು ಫುಲ್ಲು.
ಓಕೆನಾ?
ಗಾಡಿ ಅಂತ ಬಂದ್ರೆ ಹುಡುಗರೆಲ್ಲ ಬೇಗ ಒಂದಾಗ್ಬಿಡ್ತಾರಲ್ಲ. ಮಾತಾಡ್ರು ಮಾತಾಡ್ರಿ.
ಓಕೆನಾ?
ವಿಂಟೇಜ್ ಕನ್ನಡಿಗ.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಬ್ರೋ ಇವಾಗ ಆಕ್ಟ್ ಮಾಡಿದ್ ಐವತ್ತು ರೂಪಾಯಿ ಆಮೇಲೆ ಫೋನ್ ಪೇ ಮಾಡ್ತೀನಿ.
ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಎರಡೂವರೆ ಲಕ್ಷ ಕೊಟ್ರು ಈ ಗಾಡಿಗೆ ಒಂದು ಚೆನ್ನಾಗಿರೋ ಒಂದು ಡಿಸ್ಪ್ಲೇನ ಕೊಟ್ಟಿಲ್ಲ. ತುಂಬಾ ನಾರ್ಮಲ್ ಅನ್ಸುತ್ತೆ ನೋಡಿದ ತಕ್ಷಣನೇ. ಅಲ್ಲ ಈಗ ಬರ್ರಿ, ನನ್ನ ಹತ್ರ ಪೆಟ್ರೋಲ್ ಹಾಕ್ಸಕ್ ದುಡ್ಡಿಲ್ಲ, ಏನ್ ಮಾಡೋದು ನನ್ನ ಗಾಡಿಗೆ?
ಫ್ರೆಂಡ್ಸ್ ಇರ್ಬೇಕು.
ಓಕೆನಾ?
ಆಹಾಹಾಹಾಹಾ. ಗುಂಡಿ ತಪ್ಪಿಸಿ ಓಡುವ ಜನರು.
ಮೀಟರ್ ಬೇಕು, ಮೀಟರ್ ಮೀಟರ್.
ಇದ್ರಲ್ಲಿ ನೋಡ್ತಾ ಇದ್ರೆ ಪಾರ್ಕಿಂಗ್ ಲೈಟ್ ನ ಇನ್ಕ್ಲೂಡ್ ಮಾಡಿದ್ದಾರೆ. ಇದನ್ನ ಹಾಕಿದ್ರೆ ನಾಲ್ಕು ಇಂಡಿಕೇಟರ್ ಅಟ್ ಎ ಟೈಮ್ ಬರುತ್ತೆ, ಅದಕ್ಕೆ ಪಾರ್ಕಿಂಗ್ ಅಂತ ಕರೀತಾರೆ. ಮಿರರ್ಸ್ ಕೊಟ್ಟಿದ್ದಾರೆ, ಒಂಥರ ಮೊಲದ್ ಲುಕ್ ಇದು. ಯಾರು ಇದನ್ನೆಲ್ಲ ಓಪನ್ ಮಾಡ್ಕೊಂಡೆಲ್ಲ ಓಡ್ಸೋದೇ ಇಲ್ಲ. ಓಪನ್ ಮಾಡ್ಕೊಂಡು ಓಡ್ಸಿದ್ರೆ ಎಷ್ಟು ಸುಂದರವಾಗಿರೋ ಪ್ರಪಂಚ ಕಾಣಿಸುತ್ತೆ, ತೋರಿಸ್ತೀನಿ. ಏನು ಕಾಣಿಸ್ತಾನೆ ಇಲ್ಲ.
ಏನೆಲ್ಲ ಕೂಳೆ ಕೊಡಕ್ಕೆ ಅಂತಾನೆ ಓಡಿಸ್ತಾ ಇದಾರೆ ಅನ್ಸುತ್ತೆ ನನಗೆ. ಕ್ವಿಕ್ ಶಿಫ್ಟರ್ ಅನ್ನೋ ವಿಷಯಕ್ಕೆ ಬಂದ್ರೆ, ಕ್ವಿಕ್ ಶಿಫ್ಟರ್ ಏನಾಗುತ್ತೆ, ನೀವು ಟಾಪ್ ಸ್ಪೀಡ್ ಬೇಗ ಅಚೀವ್ ಮಾಡ್ಬೋದು ಕ್ವಿಕ್ ಶಿಫ್ಟರ್ ಇದ್ರೆ.
ಓಕೆನಾ?
ಫಸ್ಟ್ ಕ್ವಿಕ್ ಶಿಫ್ಟರ್ ಅಂದ್ರೆ ಎಷ್ಟೋ ಜನ ಗೊತ್ತಿಲ್ಲ. ಕ್ವಿಕ್ ಶಿಫ್ಟರ್ ಅಂತ ಅಂದ್ರೆ ಕ್ಲಚ್ ಹಿಡಿದಾನೆ ಗೇರ್ ಹಾಕೋದು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಹಂಗಂತ ಸ್ಟಾರ್ಟಿಂಗ್ ಫಸ್ಟ್ ನಿಲ್ತಿದಂಗೆ ಗೇರ್ ಹಾಕ್ಬಿಟ್ರೆ ಆರ್ಬಿಡ್ತದೆ ಗಾಡಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಗೇರ್ ಹಾಕಾದ್ಮೇಲೆ ಒಂದು ಸರ್ಟೆನ್ ಆರ್ ಪಿ ಎಂ ಅಲ್ಲಿ ಆಟೋಮೆಟಿಕ್ ಕ್ಲಚ್ ಹಿಡಿದಂಗೆ ಗೇರ್ ಶಿಫ್ಟ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು.
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಕ್ವಿಕ್ ಶಿಫ್ಟರ್ ಯಾವ ತರ ವರ್ಕ್ ಆಗುತ್ತೆ ನೋಡಿ. ಒಂದು ಆರ್ ಪಿ ಎಮ್ ಮಿಡಲ್ ಅಲ್ಲಿ ಇದ್ರೆ ಗೇರ್ ಶಿಫ್ಟಿಂಗ್ ಮಾತ್ರ ಬೆಣ್ಣೆ ತರ ಇದೆ ಗುರು. ಮಿರರ್ ವಿಸಿಬಿಲಿಟಿ ತುಂಬಾನೇ ಚೆನ್ನಾಗಿದೆ. ಯಾರು ಇದನ್ನ ಯೂಸ್ ಮಾಡ್ಕೊಂತ ಇಲ್ಲ, ಮಾಡ್ಕೊಂಡು ನೋಡಿ. ನಾನು ಈ ಮಿರರ್ ತಕೊಂಡಿರೋದು ಬರೀ ಕ್ಯಾಮ್ರಾ ಆನ್ ಆಗೈತಾ ಅಂತ ನೋಡ್ಕೊಳಕ್ಕಷ್ಟೇ. ಅವಾಗಿಂದ ಅಷ್ಟೆಲ್ಲ ಬಿಲ್ಡಪ್ ಕೊಡ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ನೋಡ್ತಾ ಇದ್ರೆ ಬ್ರೇಕ್ ಮಾಸ್ಟರ್ ಸಿಲಿಂಡರ್ಗೆ ಅವರೇ ಪ್ರೊಡಕ್ಷನ್ ಕೊಟ್ಬಿಟ್ಟಿದ್ದಾರೆ, ಎಕ್ಸ್ಟ್ರಾ ಇನ್ಕ್ಲೂಡ್ ಮಾಡಿ ಹಾಕ್ಸೋ ಅವಶ್ಯಕತೆ ಇಲ್ಲ.
ಊಟಿಲಿ ಚಳಿಗೆ ಹಾಕೊಳ್ಳೋ ಕ್ಯಾಪಲ್ಲಿ ಹಾಕೊಂಡು ಏನೋ ನಿಮ್ದು ಅವತಾರ.
ವಿಶು ಬಾಯ್, ವಿಶು ಬಾಯ್, ಗಾಡಿ ರಿವ್ಯೂ ಕೊಡ್ತೀರಾ ಬಾಯ್?
ಏ ಏನ್ ಬೈ, ಸಂಪಾದಿಸ್ಬೇಕು ಬೈ.
ಅಲ್ಲ ಬಾಯ್, ಗಾಡಿ ಏನಾರು ರಿವ್ಯೂ ಕೊಡ್ತೀರಾ ಅಂತ ಕೇಳಿದ್ವಿ ಬಾಯ್.
ಸಂಪಾದಿಸ್ಬೇಕು ಬೈ.
ಒಂದೇ ಒಂದ್ಸಲ ರಿವ್ಯೂಗೆ ತುಂಬಾ ಖುಷಿ ಆಯ್ತು ನೀವು ಮೀಟ್ ಮಾಡಿ.
ಗಾಡಿಗೆ ನಂದು ಕೊಡಪ್ಪ, ಗಾಡಿಗೆ ಗಾಡಿಲೇ ಬಿಟ್ಟು ಬಂದಿರ ನಂದು.
Congratulation brother.
ಅಣ್ಣ, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ.
ಸ್ವಿಚ್ಗಳ ವಿಷಯದಲ್ಲಿ ಚೇಂಜ್ ಅಂತ ಅಂದ್ರೆ ಇದೇನಿದೆ ಇದ್ರಲ್ಲೇ ಪಾಸ್ ಲೈಟ್ ಕೂಡ ಇನ್ಕ್ಲೂಡ್ ಮಾಡಿದ್ದಾರೆ. ಹಿಂಗೆ ಕೆಳಗೆ ಬಗ್ಸಿದ್ರೆ pass light, head light, dim and dip ಇದ್ರಲ್ಲೇ ಕೊಟ್ಬಿಟ್ಟಿದ್ದಾರೆ. ಕೆಳಗಡೆ ಎರಡು ಬಟನ್ಸ್ ಇದೆ. ಒಂದು ಬಟನ್ ನಲ್ಲಿ ಇನ್ಫಾರ್ಮೇಶನ್ ಮತ್ತೆ ಇನ್ನೊಂದ್ರಲ್ಲಿ ಟ್ರಿಪ್ ಚೇಂಜ್ ಮಾಡೋದು ಬಟನ್.
ಓಕೆನಾ?
ಇದ್ರಲ್ಲಿ ನೋಡ್ತಾ ಇದ್ರೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಕೊಟ್ಟಿದ್ದಾರೆ.
ಸಿಟಿಲಿ ಓಡ್ಸಕ್ಕೂ ಪರವಾಗಿಲ್ಲ, ಹೈವೇಲೂ ಇನ್ನೂ ಬಾರಿ ಚೆನ್ನಾಗಿರುತ್ತೆ. ಟೂ ಹಂಡ್ರೆಡ್ ಸಿ ಸಿ ಒಳಗಡೆ ಅಂದ್ರೆ ಈ ಬೈಕ್ ನನ್ಗೆ ಇಷ್ಟ.
ಈ ಗಾಡಿನ ಎನ್ ಎಸ್ ಏನಾದ್ರು ಕಂಪೇರ್ ಮಾಡಕ್ ಹೋದ್ರೆ ಸ್ಪೀಡ್ ಅನ್ನೋ ವಿಷಯಕ್ಕೆ ಬಂದಾಗ ಎರಡು ಸೇಮ್ ಬರುತ್ತೆ. ಆದ್ರೆ ಕಂಫರ್ಟ್ ಅನ್ನೋ ವಿಷಯಕ್ಕೆ ಬಂದಾಗ ಎನ್ ಎಸ್ ಫಸ್ಟ್ ಇರುತ್ತೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಈ ಓಮ್ನಿ ನೋಡಿದ ತಕ್ಷಣ ಪ್ರತಿಯೊಬ್ಬರಿಗೂ ನೆನಪಾಗೋದು ಕಿಡ್ನಾಪ್ ಕಾರ್ ಅಂತ. ಯಾರನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಯ್ತವ್ರ? ಇಲ್ಲ ಇಲ್ಲ, ಇಷ್ಟೊಂದ್ ಜನವರಲ್ಲ ಗುರು, ಅವ್ರು ನೋಡಿದ್ರೆ ಭಯ ಆಗ್ತೈತೆ ಹಂಗಿದಾರೆ.
ಸಾ ಇನ್ ಅರ್ಧ ದಾರಿವರೆಗೂ ಬಿಡ್ತೀನಿ ಅಂದ ನಂತ ವಿದ್ಯುತ್ ಹದಿನೈದು ರೂಪಾಯಿ ಎರಡೇ ಎರಡು ಟೊಮೊಟೊ ಸಾ.
ಬೈಕ್ ಕನೆಕ್ಟ್ ಆ್ಯಪ್ ಓಪನ್ ಮಾಡ್ಬಿಟ್ಟು ಇಲ್ಲಿ ಸ್ಕ್ಯಾನ್ ಮಾಡಬೇಕು. ಒಂದ್ಸಲ ಪೇರ್ ಆದ್ರೆ ಇದ್ರಲ್ಲೇ ಇರ್ತದಲ್ಲ. ಸಿಕ್ಸ್ ಸ್ಪೀಡ್ ಗೇರ್ ಬಾಕ್ಸ್ ನ ಕೊಡಿದ್ದಾರೆ. ಎಲ್ಲಾ ಗಾಡಿನಲ್ಲೂ ಸಿಕ್ಸ್ ಸ್ಪೀಡ್ ಗೇರ್ ಬಾಕ್ಸ್ ಬರ್ತಾ ಇದೆ. ಇಂತರ ಸಿಟಿ ಯೂಸ್ಗೆ ಅಂತ ಬಂದ್ರೆ ಸಿಟಿ ಯೂಸ್ ಗಳಲ್ಲಿ ಅವಶ್ಯಕತೆನೇ ಇರಲ್ಲ ಆರ್ ಗೇರ್ಗಳು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಲ್ಲ ಪ್ಲಾಸ್ಟಿಕ್, ನಮ್ದೊಂದೇ ಕಬ್ಣ ಹಿಂಗೆ.
ಅದೇ ಓಡ್ಲಿನಾರ ತೂಕ ಕಾಸು ಬರುತ್ತೆ ಅಂತ ತಾನೆ ನೋಡಿದೀರಾ? ಈ ಗಾಡಿನ ಇವಾಗ್ಲೇ ಹಿಡಿಯಕ್ ಆಗ್ತಾ ಇಲ್ಲ. ಈ ಗಾಡಿನ ಏನಾದ್ರೂ ಟೂ ಹಂಡ್ರೆಡ್ ಸಿ ಸಿ ಮಾಡಿ ರೋಡಿಗೆ ಇಳಿಸಿದ್ರೆ ಯಮಹಾದವರು ಬೇರೆ ಗಾಡಿಗಳೆಲ್ಲ ಮೂಲೆ ಗುಂಪಾಗ್ಬಿಡುತ್ತೆ.
ಫೋಟೋ ಶೂಟ್ ಮಾಡ್ಕೋತವ್ರೆ.
ಅವರಿಬ್ರು ಗಂಡ ಹೆಂಡತಿ, ಓಕೆನಾ?
ಇದರಲ್ಲಿ ಮೋಡ್ಸ್ ಅಂತ ಬಂದ್ರೆ ಟ್ರ್ಯಾಕ್ ಮತ್ತೆ ಸ್ಟ್ರೀಟ್ ಎರಡು ಮೋಡ್ಗಳಿದೆ. ಮತ್ತೆ ಟ್ರಾಕ್ಷನ್ ಕಂಟ್ರೋಲ್ ಅಂತ ಬಂದ್ರೆ, ಟ್ರಾಕ್ಷನ್ ಕಂಟ್ರೋಲ್ ಅಂದ್ರೆ ಏನು ಅಂದ್ರೆ ಕರುಗಳು ಬಂದಾಗ ಚಿಕ್ಕ ಚಿಕ್ಕ ಕಲ್ಲೇನಿರುತ್ತೆ, ಆ ಕಲ್ ಮೇಲೆ ಹತ್ತಿದಾಗ ವೀಲ್ ಬೇಗ ಸ್ಪಿನ್ ಆಗಿ ಬೀಳೋಂತ ಚಾನ್ಸಸ್ ತುಂಬಾ ಇರುತ್ತೆ. ಟ್ರಾಕ್ಷನ್ ಕಂಟ್ರೋಲ್ ಇದ್ದಾಗ ಅದು ತುಂಬಾನೇ ಅವಾಯ್ಡ್ ಮಾಡಿ ಗಾಡಿ ಬೀಳೋ ಚಾನ್ಸಸ್ ನ ತುಂಬಾ ಕಮ್ಮಿ ಮಾಡುತ್ತೆ. ವೈ ಕನೆಕ್ಟ್ ಅನ್ನೋ ಆಪ್ ನಲ್ಲಿ ನೀವು ಕನೆಕ್ಟ್ ಮಾಡ್ಕೊಂಡು ನೋಡ್ತಾ ಹೋದ್ರೆ ಕಂಪ್ಲೀಟ್ ಗಾಡಿ ಸ್ಟೇಟಸ್ ನ ಬರೀ ಫೋನ್ ಅಲ್ಲೇ ನೋಡ್ಕೋಬಹುದು. ಕೂತಿದ್ದ ಜಾಗದಲ್ಲೇ ಎಲ್ಲ ನೋಡ್ಕೊಬಹುದು. ನಿಮ್ ಸರ್ವಿಸ್ ಡೇಟ್ ಆಗಿರ್ಬೋದು ಅಥವಾ ನೀವು ಗಾಡಿ ಪಾರ್ಕ್ ಲಾಸ್ಟ್ ಪಾರ್ಕಿಂಗ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಅಕ್ಯೂರೇಟ್ ಆಗಿ ತೋರಿಸುತ್ತೆ ವೈ ಕನೆಕ್ಟ್ ಅನ್ನೋ ಆಪ್ ನಲ್ಲಿ. ಎ ಬಿ ಎಸ್ ಲೈಟ್ ತೋರಿಸ್ತಾ ಇರುತ್ತೆ ಗಾಡಿ ಆನ್ ಆಗಿದ ತಕ್ಷಣ, ಆಮೇಲೆ ಹೋಗ್ತಾ ಅದೇ ಆಫ್ ಆಗುತ್ತೆ. ಟ್ರಾಕ್ಷನ್ ಕಂಟ್ರೋಲ್ ಆಫ್ ಮಾಡಕ್ಕಾಗಲ್ಲ ಅಲ್ವಾ? ಇವಾಗ ಆಫ್ ಆಯ್ತಾ?
Emotional damage.
ಈ ಗಾಡಿನ ಓಡ್ಸೋದ್ ಕಲ್ತ್ಬಿಟ್ಟು ಈಸಿಯಾಗಿ ಒಂದು ಸೂಪರ್ ಬೈಕ್ ನ ಹ್ಯಾಂಡಲ್ ಮಾಡ್ಬೋದು.
ಹೆಂಗೆ ಏನು ಅಂತ ಅದು ಗೊತ್ತಿಲ್ಲ ಕಣ, ನಮ್ ತಾಯಿ ಸತ್ತೋಗುವೆ.
ಎನ್ ಎಸ್ ಫೋರ್ ಹಂಡ್ರೆಡ್ ಇನ್ನೂ ನಾನು ಎಲ್ಲೂ ಕಣ್ಣಲ್ಲೂ ನೋಡಿಲ್ಲ, ಇನ್ನ ಸಿಕ್ಕೇ ಇಲ್ಲ ಗಾಡಿ.
ಜೋಗಿ ಪಡೆದಿದ್ ಜೋಗಿಗೆ, ಯೋಗಿ ಪಡೆದಿದ್ ಯೋಗಿಗೆ.
ಇದರಲ್ಲಿ ಮುಂದಗಡೆ ಅಪ್ಸೈಡ್ ಡೌನ್ ಇನ್ವರ್ಟೆಡ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ, ಹಿಂದಗಡೆ ಮೋನೋಶಾಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಆರ್ ಒನ್ ಫೈವ್ ಅಲ್ಲಿ ಯಾವಾಗ್ಲೂ ಸಸ್ಪೆನ್ಷನ್ ಆಡಾಗೆ ಸೆಟ್ ಮಾಡಿರ್ತಾರೆ. ಯಾಕೆ ಅಂತಂದ್ರೆ
ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಹೆಲ್ಮೆಟ್ ತಲೆಗೆ ಹಾಕೊಂಡ್ರಿ ಅಂತ ಅಂದ್ರೆ ನಮ್ ಜನ ಯಾವಾಗ್ಲೂ ಗಾಡಿ ಬ್ಯಾಕಿಗೆ ಕಟ್ಟಿರ್ತಾರೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಹೋಗ್ತಾ ಹೋಗ್ತಾ ಗಾಡಿ ಇಂಜಿನ್ ಅಲ್ಲಿ ಎಲ್ಲ ಸ್ಮೂತ್ನೆಸ್ ಜಾಸ್ತಿ ಮಾಡ್ತಾ ಹೋಗ್ತಾ ಇದ್ದಾರೆ. ಸ್ಪೇರ್ಸ್ ನಲ್ಲಿ ಕ್ವಾಲಿಟಿನ ಕಮ್ಮಿ ಮಾಡ್ಕೊಂಡು ಈ ತರ ವೈಬ್ರೇಷನ್ಸ್ ಗಳನ್ನ ಜಾಸ್ತಿ ಮಾಡ್ಕೊಂತಾ ಇದ್ದಾರೆ. ಎಲ್ಲಾ ಗಾಡಿನಲ್ಲೂ ಅಷ್ಟೇ ಒಂದ್ ಲೈಟ್ ವೇಟ್ ಕೊಡೋಕೋಸ್ಕರ ಈ ತರ ಎಲ್ಲ ಮಾಡ್ತಾ ಇದ್ದಾರೆ. ತುಂಬಾನೇ ನೋಡಿ ಈ ತರ ಎಷ್ಟು ವೈಬ್ರೇಷನ್ ಇದೆ ಅಂತ. ಪ್ರತಿಯೊಬ್ಬರಿಗೂ ಕನ್ಸಿರುತ್ತೆ ಬೈಕ್ ತಗೋಬೇಕು ಬೈಕ್ ತಗೋಬೇಕು ಅಂತ. ಆ ಕನ್ಸಲ್ಲಿ ಎರಡ್ ತರ ಕನ್ಸು, ಗಾಡಿ ಬೇಕು ಅಂತ ಕೇಳಿದ ತಕ್ಷಣ ಕೊಡ್ಸೋಕೆ ಮನೆಯಲ್ಲಿ ಶಕ್ತಿ ಇರಲ್ಲ. ಅದಕ್ಕೆ ಅಲ್ಲೋ ಇಲ್ಲೋ ಎಲ್ಲೋ ಕಷ್ಟಪಟ್ಟು ಇ ಎಂ I ಹಾಕ್ಸಿನೋ ಅಥವಾ ಎಲ್ಲೋ ಸಾಲ ತಂದಿನೋ ಬಡ್ಡಿಗೆ ಸಾಲ ತಂದಿನೋ ಗಾಡಿ ಕೊಡಿಸ್ತಾ ಇರ್ತಾರೆ. ಆಗ ನಮ್ಗೇನು ಆ ದುಡ್ಡಿನ ಬೆಲೆ ಆಗ್ಲಿ ಏನೋ ಇನ್ನೊಂದು ಗೊತ್ತಾಗಲ್ಲ. ಆದ್ರೆ ನಾವು ಒಂದು ಗಾಡಿ ದುಡ್ದು ತಗೊಂಡು ಆ ಗಾಡಿ ಮೇಲೆ ಹೋಗುವಾಗ ಆಗೋ ಒಂದು ಫೀಲ್ ಇದೆಯಲ್ಲ, ಆ ಫೀಲ್ಗೋಸ್ಕರ ಎಷ್ಟೋ ಮಿಡಲ್ ಕ್ಲಾಸ್ ಹುಡುಗರು ಇನ್ನ ಅದೇ ತರ ಗಾಡಿ ತಗೋಬೇಕು ಅಂತಾನೆ ಕಾಯ್ತಾ ವೆಯ್ಟ್ ಮಾಡ್ತಾ ಇರ್ತಾರೆ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಇದನ್ನ ಹಾಕೊಂಡ್ರೆ ನೋಡೋದು ಹೆಂಗ್ ಕಾಣಿಸ್ತೀರಾ?
ಏ ನೀವು ಸುಮ್ಮನೆ ಇರಲ್ಲ, ಕ್ಯಾಮ್ರಾ ಆನ್ ಮಾಡ್ಕೊಂಡು ಸುಮ್ಮನೆ.
ಆಫ್ ಮಾಡಿದೀನಿ. ಇಲ್ಲಿ ನೋಡ್ರಿ, ಸೂಪರ್ ಸ್ಟಾರ್ ರಜನಿಕಾಂತ್ ತರ ಇಲ್ವಾ?